ಅಧಿಕಾರಿಗಳು ಇವ್ರ ಜೊತೆ ಕೈಗೊಂಬೆಯಾಗಿ ವರ್ತನೆ ಮಾಡೋ ಬದಲು ಕಾಂಗ್ರೆಸ್ ಶಾಲನ್ನ ಹೆಗಲ ಮೇಲೆ ಹಾಕ್ಕೊಂಡು ಅವ್ರ ಮನೆಯಲ್ಲೇ ಕುತ್ಕೊಂಡು ಮಾಡೋದು ಒಳ್ಳೇದು.
ಸಹಕಾರ ಸಂಘದಿಂದ ಒಂದು ಚುನಾವಣೆಯ ಅಧಿಕೃತ ಮತದಾರರ ಪಟ್ಟಿ ಅಂತ ಒಂದು ಬಿಡುಗಡೆ ಮಾಡ್ತಾರೆ. ಕೆಲವರು ಜೀವಂತವಾಗಿದ್ದವರೆಲ್ಲ ನಿಧಾನ ಹೊಂದಿದ್ದಾರೆ ಅಂತ ಇದೆ.
ನಿಂದು ಏನ್ ಪಬ್ಲಿಕ್? ನೀನು ನಾವೇನು ನಿನ್ನ ಸೊಸೈಟಿ ನಿನ್ನ ವಿರುದ್ಧ ಬಂದಿವಲ್ಲಿ ಪಬ್ಲಿಕ್ ಅಂತ ಏನು ಪಬ್ಲಿಕ್? ಏಯ್, ನೀನು ಅಧ್ಯಕ್ಷ ಆದ್ರೆ ನಾನು ಎಲೆಕ್ಷನ್ ನಿಂತಾನು. ನಮ್ಮನ್ನ ಇಟ್ಕೊಂಡಿದ್ದಾರ? ನಮ್ಮನ್ನ ಇಟ್ಕೊಂಡಿದ್ರೆ ನಿನ್ನ ಇಟ್ಕೊಬೇಕು. ಅಂದ್ರೆ ಸೊಸೈಟಿ ಎದುರುಗಡೆ ನನ್ನ ಸರ್ಕಾರ ಉಂಟು ಅಂತ ದುಡ್ಡು ನಾವು ಅಂತದ್ದೆಲ್ಲ ಮಾಡಕ್ ಹೋಗಲ್ಲ. ನಾವು
ಹಾಲಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮತಪೆಟ್ಟಿಗೆಗಳನ್ನು ಏಕಾಏಕಿಯಾಗಿ ಶೃಂಗೇರಿ ತಾಲೂಕು ಕಚೇರಿಯ ಟ್ರೆಜರಿ ಕೊಠಡಿಗೆ ಸ್ಥಳಾಂತರಿಸಿದ ಬಗ್ಗೆ ಬಿಜೆಪಿಯ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿ ಚುನಾವಣಾಧಿಕಾರಿ ಈಶ್ವರ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು.
ಯಾಕಂದ್ರೆ ನೀನು ನಿಂಗೆ ಏನ್ ಸಂಬಂಧ ಉಂಟಲ್ಲಿ? ನೀನೇನು ಪಬ್ಲಿಕ್? ನನ್ನ ಓಟಿದೆ, ನಿಂದ ಎಂತ ಪಬ್ಲಿಕ್? ನೀನ್ ಎಂತ ನಿಂದ ಏನ್ ಪಬ್ಲಿಕ್? ನಿಂದು ಏನ್ ಪಬ್ಲಿಕ್? ನೀನು ನಾವೇನು ನಿನ್ನ ಸೊಸೈಟಿ ನಿನ್ನ ವಿರುದ್ಧ ಬಂದಿವಲ್ಲಿ ಪಬ್ಲಿಕ್ ಅಂತ ಏನು ಪಬ್ಲಿಕ್? ಏಯ್, ನೀನು ಅಧ್ಯಕ್ಷ ಆದ್ರೆ ನಾನು ಎಲೆಕ್ಷನ್ ನಿಂತಾನು.
ನಂದು ಓಟಿದೆ ರೀ, ನಂದು ಓಟಿದೆ, ಅದಕ್ಕೆ ಹೋಗ್ತಾನೆ ನೀವು ಮತ್ತೆಂತ? ನಂದು
ನಿಂದು ಓಟಿದ್ರೆ ಭದ್ರತಾ
ನಂದು ಓಟಿದೆ, ನಂದು ಓಟಿದೆ, ನಂದು ಓಟಿದೆ ಅಲ್ಲಿ.
ಬ್ಯಾಟ್ ತಿರುಗುದಲ್ಲ ಇವತ್ತು ಬುದ್ಧಿ ಹಿಡ್ಕೊಂಡು ತಿರುಗಿ.
ಅವತ್ತು ಸಿ ವಿ ನಾರಾಯಣ ಹಿಡ್ಕೊಂಡು ತಿರುಗಿದ್ರಲ್ಲ ರಾತ್ರಿ ಇಡೀ, ಸೇಮ್ ಹಿಂಗೆ ಇವತ್ತು.
ನಾವು ಹಿಂದೆ ಬರ್ತಾ ಇದ್ದೀವಿ.
ಸರ್, ನಮ್ದು ಏನು ಅಭ್ಯಂತರ ಅಲ್ಲ ಸರ್, ನಮ್ದು ಏನು ಅಭ್ಯಂತರ ಅಲ್ಲ. ನಾವು ಕೇಳ್ತಿರೋದು, ನಿನ್ನೆ ಸೈನ್ ತಗೊಂಡಿದ್ರಲ್ಲ, ಆ ಸೈನ್ ತಗೊಂಡಿದ್ದು ಯಾತಕ್ಕೆ? ನಿನ್ನೆ ಸೈನ್ ತಗೊಂಡಿದ್ದು ಯಾತಕ್ಕೆ?
ತಾಲೂಕಿನ ಮೆಣಸೆ ಪಂಚಾಯಿತಿಯ ಹಾಲಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಟ್ಟು 12 ಕ್ಷೇತ್ರಗಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ನ್ಯಾಯಾಲಯದ ಆದೇಶದ ಮೇಲೆ ಮತದಾರರ ಪಟ್ಟಿಯಲ್ಲಿದ್ದ ಮತದಾರರು ಮತ ಚಲಾಯಿಸಿದ ಮತಪೆಟ್ಟಿಗೆಗಳನ್ನು ಮತದಾನ ನಡೆದ ಹಾಲಂದೂರು ಸೊಸೈಟಿ ಕೊಠಡಿಯಲ್ಲಿ ಭದ್ರವಾಗಿ ಇಡಲಾಗಿತ್ತು. ಆದರೆ ಸೋಮವಾರ ಚುನಾವಣಾಧಿಕಾರಿಗಳು ಮತಪೆಟ್ಟಿಗೆಗಳನ್ನು ಏಕಾಏಕಿ ಶೃಂಗೇರಿ ತಾಲೂಕು ಕಚೇರಿಯಲ್ಲಿನ ಟ್ರೆಸರಿ ಕೊಠಡಿಗೆ ಕೊಂಡೊಯ್ಯುತ್ತಿದ್ದಾಗ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಮತಪೆಟ್ಟಿಗೆಗಳಿದ್ದ ವಾಹನವನ್ನ ಬೆನ್ನಟ್ಟಿ ಬಂದು ತಾಲೂಕು ಕಚೇರಿ ಎದುರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಮತಪೆಟ್ಟಿಗೆಗಳನ್ನ ವಾಹನದಿಂದ ಕೆಳಗೆ ಇಳಿಸೋಕೆ ಬಿಡಲಿಲ್ಲ. ಇನ್ನು ಈ ವೇಳೆ ತಾಲೂಕು ಕಚೇರಿಯಲ್ಲಿ ಕೆಲಕಾಲ ಹೈ ಡ್ರಾಮವೇ ನಡೆದೋಯ್ತು.
ನಮ್ಮನ್ನ ಇಟ್ಕೊಂಡಿದ್ದಾರ? ನಮ್ಮನ್ನ ಇಟ್ಕೊಂಡಿದ್ರೆ ನಿನ್ನ ಇಟ್ಕೊಬೇಕು. ನಮ್ಮನ್ನ ಇಟ್ಕೊಂಡಿದ್ದಾರ?
ಯಾಕೆ ಮಾತಾಡ್ಬೇಕು?
ಮಾಡ್ತಾರೆ, ಅವ್ರಿಗೆ ಯಾಕೆ ಅಡ್ಡ ಹಾಕ್ಬೇಕು? ನೀವು ಅಡ್ಡ ಹಾಕಿದ್ರೆ ನಾವು ಬರ್ಬೇಕಾಗುತ್ತೆ. ಅಲ್ಲ, ಅದು ಅವ್ರ ಜವಾಬ್ದಾರಿ.
ಜವಾಬ್ದಾರಿ ಅಲ್ಲ, ಈಗ ಕತ್ತಿದ್ದಾರೆ, ಒಳಗೆ ಇಡಂಗಿಲ್ಲ, ರೋಡಲ್ಲಿ ನಿಂತಿದೆ, ನಿಮ್ಗೆ ಓಟ್ ಹಾಕಿ.
ಒಳಗಿಲ್ಲ,
ಆರ್ಒ ಗೊಂದಲ ಮಾಡ್ಬೇಡಿ.
ಯಾಕಂದ್ರೆ ನೀನು ನಿಂಗೆ ಏನ್ ಸಂಬಂಧ ಉಂಟಲ್ಲಿ? ನೀನೇನು ಪಬ್ಲಿಕ್? ನನ್ನ ಓಟಿದೆ, ಇವ್ರನ್ನ ಯಾಕೆ ಪಬ್ಲಿಕ್? ನೀನ್ ಎಂತ, ನಿಂದ ಏನ್ ಪಬ್ಲಿಕ್? ನಿಂದ ಏನ್ ಪಬ್ಲಿಕ್? ನೀನು ನಾವೇನು ನಿನ್ ಸೊಸೈಟಿ ನಿನ್ನ ವಿರುದ್ಧ ಬಂದಿವ ಅಲ್ಲಿ? ಪಬ್ಲಿಕ್ ಅಂತ ಏನು ಪಬ್ಲಿಕ್? ಏಯ್, ನೀನು ಅಧ್ಯಕ್ಷ ಆದ್ರೆ ನಾನು ಎಲೆಕ್ಷನ್ ನಿಂತವನು.
ನಂದು ಓಟಿದೆ ರೀ, ನಂದು ಓಟಿದೆ, ಅದಕ್ಕೆ ಬಂದಿದ್ದಾನೆ ನೀವು ಮತ್ತೆಂತ? ನಂದು
ಹೌದು, ನಿಂದು ಓಟ್ ಇದ್ರೆ ಭದ್ರತಾ
ನಂದು ಓಟಿದೆ. ನಂದು ಓಟಿದೆ, ನಂದು ಓಟಿದೆ ಅಲ್ಲಿ.
ಕಾರ್ಯಕರ್ತರು ಚುನಾವಣಾಧಿಕಾರಿ ಈಶ್ವರ್ ಅವರನ್ನ ತಡೆದು ಮತಪೆಟ್ಟಿಗೆ ಕೊಂಡೊಯ್ಯೋಕೆ ಆದೇಶ ಇದೆಯಾ ಅಂತ ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡ್ರು. ಈ ಸಂದರ್ಭದಲ್ಲಿ ಪರಿಸ್ಥಿತಿಯು ವಿಕೋಪಕ್ಕೆ ತಿರುಗಿತು. ಕಾರ್ಯಕರ್ತರು ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸ್ಥಳಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಬಂದಾಗ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿತು. ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಿಸೋಕೆ ಹರಸಾಹಸ ಪಟ್ಟರು. ಕೊನೆಗೂ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದು ಮತಪೆಟ್ಟಿಗೆಗಳನ್ನ ಬಿಗಿ ಭದ್ರತೆಯಲ್ಲಿ ಕೆಳಗಿಳಿಸಿ ತಾಲೂಕು ಕಚೇರಿಯ ಟ್ರೆಜರಿ ಕೇಂದ್ರಕ್ಕೆ ಕೊಂಡೊಯ್ದು ಇಡಲಾಯಿತು. ಇನ್ನು ಈ ಕುರಿತು ಮಾತನಾಡಿರುವ ಮಾಜಿ ಶಾಸಕ ಜೀವರಾಜ್, ಮೆಣಸೆ ಹಾಲಂದೂರು ಸೊಸೈಟಿ ಚುನಾವಣೆಯಲ್ಲಿ ಭಾರಿ ಅಕ್ರಮ, ಭ್ರಷ್ಟಾಚಾರ ನಡೆದಿದ್ದು ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ಉದ್ದೇಶಪೂರ್ವಕವಾಗಿ ಈ ಕ್ಷೇತ್ರದ ಶಾಸಕರು ಕ್ಯಾಬಿನೆಟ್ ರ್ಯಾಂಕ್ ಹೊಂದಿರೋರಾಗಿರೋದ್ರಿಂದ ಅವರು ದ್ವೇಷದ ರಾಜಕಾರಣಕ್ಕಾಗಿ ಮತ್ತು ನೇರ ಚುನಾವಣೆಯಲ್ಲಿ ಗೆಲ್ಲೋದಕ್ಕಾಗದೇ ಇರೋ ಕಾರಣಕ್ಕಾಗಿ ಕ್ಷೇತ್ರದ ಬಹುತೇಕ ಚುನಾವಣೆಗಳಲ್ಲಿ ಸರ್ಕಾರ ಇದ್ದಾಗಲೂ ಅವರ ಸ್ಥಿತಿ ಹೀನಾಯ ಪರಿಸ್ಥಿತಿ ಇದೆ. ಆಡಳಿತ ಪಕ್ಷದವರು ಈ ಕೆಟ್ಟ ರಾಜಕಾರಣ ಮಾಡಿದ್ದಾರೆ. ಅಧಿಕಾರಿಗಳು ಇವ್ರ ಜೊತೆ ಕೈಗೊಂಬೆಯಾಗಿ ವರ್ತನೆ ಮಾಡೋ ಬದಲು ಕಾಂಗ್ರೆಸ್ ಶಾಲನ್ನು ಹೆಗಲ ಮೇಲೆ ಹಾಕ್ಕೊಂಡು ಅವ್ರ ಮನೆಯಲ್ಲೇ ಕುತ್ಕೊಂಡು ಮಾಡೋದು ಒಳ್ಳೆಯದು. ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ, ಒಂದು ಮತಪೆಟ್ಟಿಗೆಯನ್ನು ಸೀಸ್ ಮಾಡಿದ ಮೇಲೆ ಆ ಮತಪೆಟ್ಟಿಗೆ ಓಪನ್ ಆಗಬೇಕು ಅಂದರೆ ಎಲ್ಲ ಅಭ್ಯರ್ಥಿಗಳ ಸಮಕ್ಷಮ ಆಗಬೇಕು, ಪಕ್ಷದ ಎದುರುಗಡೆ ಅಲ್ಲ. ಯಾಕಂದರೆ ಇದು ಪಕ್ಷದ್ದಲ್ಲ ಚುನಾವಣೆ. ಎಲ್ಲ ಅಭ್ಯರ್ಥಿಗಳನ್ನು ಎದುರುಗಡೆ ನಿಲ್ಲಿಸಿ ಸೀಲ್ ಓಪನ್ ಮಾಡಬೇಕು. ಇಲ್ಲಿ ಚುನಾವಣಾ ಅಧಿಕಾರಿ ಮತ್ತು ಕಾಂಗ್ರೆಸ್ಸಿನ ಏಜೆಂಟರುಗಳು ಸೇರಿ ಆ ಬಾಕ್ಸಿನಲ್ಲಿರುವಂಥ ಮತಪತ್ರಗಳನ್ನು ಬದಲಾಯಿಸಿದ್ದಾರೆ, ಹೊಸ ಮತಪತ್ರಗಳನ್ನು ಅದರೊಳಗೆ ಹಾಕಿದ್ದಾರೆ. ಸೇಮ್ ಅಂಕೆಗಳು ಯಾವ್ದಾವ್ದು ಇತ್ತು ಅಂತ ಗೊತ್ತಿದ್ದರಿಂದ ಎಲ್ಲಿ ಪ್ರಿಂಟ್ ಹಾಕ್ಸಿದ್ದಾರೋ ಅಲ್ಲೇ ಬೇರೆ ಮತಪತ್ರಗಳನ್ನು ಹಾಕಿರ್ಬೋದು. ಆ ಕಾರಣಕ್ಕಾಗೇನೆ ಅವ್ರು ಯಾರೂ ಇಲ್ಲದಾಗ ಓಪನ್ ಮಾಡಿ ಅದನ್ನು ತಗೊಂಬಂದಿದ್ದಾರೆ.
ಬಿಜೆಪಿ ಜೆಡಿಎಸ್ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಉದ್ದೇಶಪೂರ್ವಕವಾಗಿ ಮತದಾರರ ಹೆಸರನ್ನ ಬಿಡಲಾಗಿತ್ತು. ಅಂತಹ ಮತದಾರರು ನ್ಯಾಯಾಲಯದ ಮೊರೆ ಹೋಗಿ ಮತದಾನದ ಹಕ್ಕು ಪಡೆದು ಮತ ಚಲಾಯಿಸಿದ್ರು. ಹಾಗಿದ್ರೂ ಮತಪೆಟ್ಟಿಗೆಗಳನ್ನ ಮತದಾನ ನಡೆದ ದಿನ ಅದನ್ನ ಅಲ್ಲಿಯೇ ಇಡಲಾಗಿತ್ತು. ಸೋಮವಾರ ಯಾವುದೇ ಆದೇಶವಿಲ್ಲದೆ ತಾಲೂಕು ಕಚೇರಿಗೆ ತರಲಾಗಿತ್ತು. ಈ ಮೂಲಕ ನ್ಯಾಯಾಲಯದ ಆದೇಶ ಉಲ್ಲಂಘಿಸಲಾಗಿದೆ ಅಂತ ಆರೋಪಿಸಿದ್ರು. ಸೋಲುವ ಭೀತಿಯಿಂದ ಇಂತಹ ಕೃತ್ಯ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಅಧಿಕಾರ ಕುಸಿದು ಬಿದ್ದಿದೆ. ಚುನಾವಣಾ ಅಕ್ರಮ ಭ್ರಷ್ಟಾಚಾರಗಳನ್ನ ನಡೆಸುತ್ತಿದ್ದಾರೆ. ತನಿಖೆ ನಡೆಸಿ ಮರು ಚುನಾವಣೆ ನಡೆಸಬೇಕು ಅಂತ ಆಗ್ರಹಿಸಿದ್ದಾರೆ.
ಇವತ್ತು ಚುನಾವಣೆ ಭಾಳ ಕೆಟ್ಟ ರೀತಿಯಲ್ಲಿ ನಡೆದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಿಂದಿನ 5 ವರ್ಷಗಳಿಂದ ಇದ್ದಂಥ ಬಾಡಿ ಆಗಿರ್ಬೋದು ಮತ್ತು ಅಲ್ಲಿನ ಅಧಿಕಾರಿ ಮಿತ್ರರಾಗಿರ್ಬೋದು ಮತ್ತು RO ಇಬ್ಬರದಲ್ಲೂ ಇದರಲ್ಲಿ ತಪ್ಪದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇಲ್ಲಿ ಚುನಾವಣಾ ಪಟ್ಟಿಯನ್ನು ರೆಡಿ ಮಾಡುವಂಥ ಸಂದರ್ಭದಲ್ಲಿ ಅದರಲ್ಲಿ ಭಾಳ ಅವ್ಯವಹಾರ ನಡೆದಿದೆ. ನಾವು ಅವ್ರು ಹೇಳ್ಬೋದು ಇವತ್ತಿನ ದಿನ ನಾವು ಎಲ್ಲ ಕರೆಕ್ಟಾಗಿ ಮಾಡೀವಿ, ನಮಗದಕ್ಕೂ ಸಂಬಂಧ ಇಲ್ಲ, ಅದಕ್ಕೆ COA ಕಾರಣ ಅಂತ. ಆಡಳಿತ ಮಂಡಳಿ ಅಂತ ಒಂದು ಇರ್ತದೆ. ಆಡಳಿತ ಮಂಡಳಿಯವ್ರನ್ನ ವಿಶ್ವಾಸ ತಗೊಳ್ಲಿತ್ತಿ ಯಾರೇ CO ಕೆಲಸ ಮಾಡೋಕ್ಕಾಗಲ್ಲ. ಇವತ್ತಿನ ದಿನ ಅವ್ರನ್ನೇನಾದ್ರು ಸಸ್ಪೆಂಡು, ಕೆಲಸ ತೆಗೆದುಹಾಕೋದು ಯಾವುದೇ ಇದ್ದರೂ ಇವತ್ತು ಏನಿದೆ ಒಂದು ಮಂಡಳಿ ಇದೆಯಾ ಅವರಿಗೆ ಹೊಣೆಯಾಗಿರ್ತದೆ. ಆ ಬಾಡಿಯವರು ಏನು ತೀರ್ಮಾನ ಮಾಡ್ತಾರೆ ಅದು ಅಂತಿಮ ತೀರ್ಮಾನ ಆಗಿರ್ತದೆ. ಆದ್ದರಿಂದ ಮತದಾರ ಪಟ್ಟಿ ಮಾಡುವಂಥ ಸಂದರ್ಭದಲ್ಲಿ ಭಾಳ ಜನ ಭಟ್ರಾಗಿರ್ಬೋದು, ಭಟ್ರು ಜನನಂತೂ ಭಾಳ ಜನ ಕೈ ಬಿಟ್ಟಿದ್ದಾರೆ ನಂಗೆ ಗೊತ್ತಿದ್ದಂಗೆ. ಮತ್ತು ಅವರು ಬೇಕು ಬೇಕಾದನ್ನು ಎ ಪಟ್ಟಿಯಲ್ಲಿ ಸೇರಿಸುವ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದ ಸೇರಿಸ್ಕೊಂಡು ಅವ್ರಿಗೆ ಯಾರು ಮತದಾನ ಕೊಡೋದು ಅಂಥವನ್ನು ಹೊರಗಿಟ್ಟದ್ದು ನಾವು ಮತದಾರರ ಪಟ್ಟಿಯಲ್ಲಿ ನೋಡಿದ್ದೀವಿ. ಅದರಂತೆಯೇ ಮತದಾರ ಬಂಧುಗಳು ಇವತ್ತು ಹೈಕೋರ್ಟ್ ಮೆಟ್ಟಿಲೇರಿ ಸಾರ್ವಜನಿಕ ನಾವು ಓಟಿಗೆ ಅವಕಾಶ ಕೊಡಿ ಅಂತ ಕೇಳಿ ಇವತ್ತು ಅವರು ಮತದಾನ ಬಂದು ಮಾಡಿದ್ದಾರೆ. ಅವ್ರಿಗೆ ಫಸ್ಟ್ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಹಕಾರ ಸಂಘದಿಂದ ಒಂದು ಚುನಾವಣೆಯ ಅಧಿಕೃತ ಮತದಾರರ ಪಟ್ಟಿ ಅಂತ ಒಂದು ಬಿಡುಗಡೆ ಮಾಡ್ತಾರೆ. ಈ ಕೋರ್ಟಿಗೆ ಹೋಗುವಾಗಲೂ ಅದೇ ಪಟ್ಟಿನ ದೃಢೀಕೃತ ಮತದಾರರ ಪಟ್ಟಿ ಅಂತ ಹೇಳಿ ಒಂದು ಕೊಡ್ತಾರೆ. ಅದರಲ್ಲಿ ಅರ್ಹ ಮತದಾರರು, ಅನರ್ಹ ಮತದಾರರು ಇರ್ತಾರೆ. ಅರ್ಹ ಮತದಾರರಿದ್ದರೆ ಅದರಲ್ಲಿ ಯಾರ್ಯಾರಿದ್ದಾರೆ, ಏನು ಅವರು ಎಷ್ಟೆಷ್ಟು ಜನರಲ್ ಬಾಡಿಗಳನ್ನ ಅಟೆಂಡ್ ಮಾಡಿದ್ದಾರೆ ಹಾಗೂ ಎಷ್ಟು ವ್ಯವಹಾರಗಳನ್ನು ಮಾಡಿದ್ದಾರೆ ಅನ್ನೋದು ಅದರಲ್ಲೆಲ್ಲ ನಮೂದಿಸಿರ್ತಾರೆ. ಹಾಗೆ ಅನರ್ಹ ಮತದಾರರು ಯಾಕೆ ಅಂತನೂ ಕೆಲವರು 1, 2, 3, 4 ಅಂಥೇಳಿ ಹಂತಗಳಾಗಿ ವಿಭಾಗಿಸಿರ್ತಾರೆ. ಅದರಲ್ಲಿ ಅನರ್ಹ ಮತದಾರರಲ್ಲಿ ಒಂದು ಯಾವುದೇ ರೀತಿ ವ್ಯವಹಾರ ಮಾಡದೇ ಇದ್ದವರು ಅಥವಾ ಜನರಲ್ ಬಾಡಿಗಳನ್ನು ಅಟೆಂಡ್ ಆಗದೇ ಇದ್ದವರು ಅಥವಾ ಡಿಫಾಲ್ಟರ್ಸು ಅಥವಾ ಯಾರಾದರೂ ಡಿಸಿಡೆಂಟ್ಸ್ ಅಂದರೆ ನಿಧನ ಹೊಂದಿದವರು ಯಾರಾದರೂ ಇದ್ದರೆ ಅದನ್ನೆಲ್ಲ ಪರಿಗಣಿಸಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಈಗ ನಿಮಗೆಲ್ಲ ತಿಳಿದಿರುವಂತೆ ಈ ಏನು ಒಂದು ಪರಿಷ್ಕೃತ ಮತದಾರರ ಪಟ್ಟಿ ಇದೆ, ಇದನ್ನು ಒಂದು ಸಹಕಾರ ಸಂಘದ ಆಡಳಿತಾಧಿಕಾರಿ ಮಾಡಿರ್ತಾರೆ, ಅವರ ದೃಢೀಕೃತ ಪಟ್ಟಿಯಾಗಿರ್ತದೆ. ಅದರಲ್ಲೇ ಹಲವಾರು ಲೋಪದೋಷಗಳಿದೆ. ಕೆಲವರು ಯಾವುದೇ ರೀತಿಯ ವ್ಯವಹಾರ ಅಥವಾ ಏನು ಜನರಲ್ ಬಾಡಿಗೆ ಬರದೇ ಇರುವಂಥವ್ರದ್ದೆಲ್ಲ ಮತದಾನ ಇದೆ. ಕೆಲವರು ಜೀವಂತವಾಗಿದ್ದವರೆಲ್ಲ ನಿಧನ ಹೊಂದಿದ್ದಾರೆ ಅಂತ ಇದೆ. ಸೊ ಇದು ಇವತ್ತು ಅಥವಾ ಚುನಾವಣೆ ಆದಮೇಲೆ, ಚುನಾವಣೆಗಿಂತ ಮುಂಚೆ ಅಥವಾ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಉಂಟಾದಂಥ ಲೋಪದೋಷ ಅಲ್ಲ. ನಾನು ಇನ್ನೊಂದು ಕಡೆ ಹೇಳಿದಾಗೆ ಇದು ಇಡೀ ಒಂದು ಏನು ಚುನಾವಣಾ ಪ್ರಕ್ರಿಯೆಯೇ ಹಲವಾರು ರೀತಿಯ ಲೋಪದೋಷ ಅನ್ಲಿಕ್ಕಿಂತ ಅಕ್ರಮಗಳಿಂದ ಕೂಡಿದೆ ಅಂತ ಹೇಳ್ತೀನಿ. ಯಾಕಂದರೆ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಆಗದೇ ಇರುವಂಥ ಒಂದು ವ್ಯವಸ್ಥಿತ ಒಂದು ಅಕ್ರಮ ಶೃಂಗೇರಿಯಲ್ಲಿ ನಡೆದಿದೆ. ಅಸಂವಿಧಾನಿಕ ಚುನಾವಣೆಯ ಒಂದು ಮತಗಟ್ಟೆಯನ್ನು ಶೃಂಗೇರಿ ತಾಲೂಕು ಖಜಾನೆಯ ಬೀಗವನ್ನು ತೆಗೆದು ಅದರ ಒಳಗೆ ಇಡ್ತಾರೆ ಅಂದರೆ ಇದು ಯಾವುದೇ ಸಾಂವಿಧಾನಿಕ ಚುನಾವಣೆ ಅಲ್ಲ, ಇದು ಒಂದು ಸಹಕಾರ ಸಂಘದ ಚುನಾವಣೆ. ಹಾಗಾಗಿ ಇದನ್ನು ತಗೊಂಡೋಗಿ ತಾಲೂಕು ಖಜಾನೆಯಲ್ಲಿ ಇಡ್ತಾರೆ ಅಂದರೆ ಏನು ಇದ್ರ ಒಳಮರ್ಮ? ಇವರು ಇಲ್ಲಿಂದ ತಾಲೂಕು ಖಜಾನೆಗೆ ತಗೊಂಡು ಹೋಗ್ತಾರೆ, ಪೊಲೀಸ್ ಸೆಕ್ಯೂರಿಟಿ ಎಲ್ಲದರಲ್ಲೂ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಅಲ್ಲಿ ತಾಲೂಕು ಆಫೀಸ್ನಲ್ಲಿ ಎದುರುಗಡೆ ನಿಂತ ಮೇಲೆ ಗೊತ್ತಾಗುತ್ತೆ ಅಲ್ಲಿ ಅವರಿಗೆ ಯಾವುದೇ ಅಪ್ರೂವಲ್ಲೇ ಬಂದಿಲ್ಲ, ಖಜಾನೆ ಓಪನ್ ಮಾಡಲಿಕ್ಕೆ ಅಪ್ರೂವಲ್ಲೇ ಬಂದಿಲ್ಲ. ಹಾಗಾದರೆ ಇದೆಲ್ಲ ಎಲ್ಲಿಂದ ನಡೀತಾ ಇದೆ?